ಬಿ ಸಿ ಪಾಟೀಲ್ ಹೇಳ್ತಾರ, Yatnal ರು ಮತ್ತು ಬಿಕಾರಿ ಪ್ರಸಾದ್ ಅವರು ಸೇರಿ ಒಂದು ಪಕ್ಷ ಕಟ್ಟಲಿ ಅಂತ.
ಹೋಗ್ಲಿ ಬಿಡ್ರಿ. ಬಿ ಸಿ ಪಾಲ್ರು ಅವ್ರಿಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ. ಬಿ ಸಿ ಪಾಲ್ರು ಕೃಷಿ ಮಂತ್ರಿ ಹೆಂಗಿದ್ರು ಅನ್ನೋದು ನೀವು ಹೋಗಿ ಕೇಳ್ರಿ. ಪಾಪ ಆಫ್ the record ನಮ್ಮ ಜಾಯಿಂಟ್ ಡೈರೆಕ್ಟರ್ಗೆ, ಈ ಕೃಷಿ ಇಲಾಖೆದವ್ರು ಕೇಳ್ರಿ ಎಷ್ಟು ಪ್ರಾಮಾಣಿಕರು. ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು, ಇಂಥ ಕೃಷಿ ಮಂತ್ರಿ ಎಂದೂ ಬಂದಿರಲಿಲ್ಲ ನಮ್ಮ ಕರ್ನಾಟಕದಾಗ. ಆ ರೈತರಿಗೆ ತಾಡ್ಪತ್ರೆ ಕೊಟ್ರಲ್ರಿ, ಎಷ್ಟು ಕಳಪೆ ಮಟ್ಟದ ಗುರ್ತಿರ್ತ ನಿಮ್ಗೆ? ಆ ಇದ್ರ ಮ್ಯಾಗ ಹಾಕ್ಲಕ್ಕ ಕೃಷಿ ಹೊಂಟದ ಹೋಗಿ ಕೇಳ್ರಿ ರೈತರಿಗೆ. ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಹುಳುಗಳು ಸಾಯೋದು ಅಲ್ಲ, ಹುಳುಗಳು ದಪ್ಪ ಆಗ್ಲಕತ್ತಿದ್ವು. ಇವ್ರೇನು ನನಗೆ ನೈತಿಕತೆ ಹೇಳ್ತಾರ್ರಿ? ಎಲ್ಲ ಸೆಂಟ್ರಲೈಸ್ ಮಾಡಿದ್ರು. ರೈತರ ಔಷಧ ಕೊಡೋ ಖರೀದಿಕೆಯನ್ನ ಎಲ್ಲ ಸೆಂಟ್ರಲೈಸ್, ಬೆಂಗಳೂರಿನಾಗ ಖರೀದಿ ಮಾಡೋದು, ಅವ್ರು ಕೊಟ್ಟು ಕಳ್ಸೋದಿಲ್ಲ ಬಿಜಾಪುರಕ್ಕೆ. ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೆ ಹೋಗಿ ಕೇಳ್ರಿ ನೀವು, ತಾಡ್ಪತ್ರೆ ಅಂತ ಕೊಟ್ಟಾರ ನಿಮ್ಗೆ. ಇವೆಲ್ಲ ರೈತರು ಉದ್ಧಾರ ಮಾಡೋರ, ಇವೆಲ್ಲ ತೆಗೆದ್ರೆ ಭಾಳ ಹೊಂಡ್ತಾವ.
ಸರ್, ಅವ್ರು ಅನ್ನೋದ್ರ ಹಿಂದಿನ ಉದ್ದೇಶ ಏನಂತಾರೆ ಸರ್? ಈಗ ಬೇರೆ ಪಕ್ಷ ಕಟ್ ಅಲ್ಲ ಸರ್, ಬೇರೆ ಪಕ್ಷ ಕಟ್
ಅವ ಯಡಿಯೂರಪ್ಪ ಹೇಳಿರ್ತಾನ. ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದಾರ ಶಿಕಾರಿಪುರ, ಒಂದು ಹಳ್ಳಿ ಶಿಕಾರಿಪುರ ಹಂಗೆ ಬರ್ತೈತಿ, ಒಂದು ಹಿರೇಕರೂರು ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು. ಆ ಬಣಕಾರ ಹತ್ರ ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ದರು, ನಮ್ಮ ಪಕ್ಷದ MLA ಇದ್ದರು.
ಉದ್ದೇಶ
ಅವ್ರ ತಂದೆಯವರು BG Banakar speaker ಇದ್ದರು. KSRTC ಬಸ್ನಾಗ ಅಡ್ಡಾಡ್ತಿದ್ವಿ ಒಬ್ಬ MLA. ಇವತ್ತು ಯಾರೇ ನಾವು ಯಾರು ಅಡ್ಡಾಡ್ತೀವ? ಆಟ ಪ್ರಾಮಾಣಿಕ ಮನುಷ್ಯನದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ಸರ್, ಯಾಕೆ ಹೈಕಮಾಂಡ್ ಸೀರಿಯಸ್ ಆಗಿ ಪರಿಗಣಿಸ್ತಾ ಇಲ್ಲ? ಇಷ್ಟೆಲ್ಲ ಇದ್ರು ಸರ್, ನೀವು ಆರೋಪ ಮಾಡ್ತಾ ಇದ್ದೀರಿ,
ನೀವು ಮೇಲೆ ಮೊದಲಿಂದನೂ ನೀವು ಹೇಳ್ತಾ ಬಂದಿದ್ದೀರಿ
ಅವರಿಗೆ ಮಣೆ ಹಾಕ್ತಾರೆ, ಯಾಕೆ ಹೈಕಮಾಂಡ್?
ಯಾಕನ್ನೋದು ನೀವೇ ಶೋಧನೆ ಮಾಡ್ರಿ.
ಸರ್. ಏನಾದ್ರು ಒಂದಾದ್ರೂ ಹುದ್ದೆ ಕೊಡ್ಬೇಕಾಗಿತ್ತು ಸರ್ ಅವಾಗ, ಅಟ್ಲೀಸ್ಟ್ ಸಚಿವ ಸ್ಥಾನ ಕೊಡ್ಬೇಕಾಗಿತ್ತು.
ಯಾರಿಗೆ ರೀ? ಯಾರಿಗೆ ರೀ?
ತದನಂತರ ತಮಗೆ ಸರ್
ಇಲ್ಲ, ಯಾರಿಗೆ? ನಾ ಬೇಡೇ ಇಲ್ಲಲ್ರಿ.
ಸರ್
ನಾ ಅವ್ರಿಗೆ ಹೋಗಿ ಎಲ್ಲಿ ಅಪ್ಪಾಜಿ ಅಲ್ಲಿ, ನಾವು ಸಿದ್ದೇಶ್ವರ ಅಪ್ಪರಿಗೆ ಅಪ್ಪರ ಅಟ್ಟೆ ನೀವು ಯಡಿಯೂರಪ್ಪಗೆ ಅಪ್ಪಾಜಿ ಅನ್ನೋದು, ಕಾಲು ಮುಗಿಯೋದು, ಯಡಿಯೂರಪ್ಪ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡೋದು ನಾವು ಮಾಡಿಲ್ಲ. ಅದಕ್ಕಾಗಿ
ಸರ್ ಈಗ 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 ಏನಂತಾರೆ ಸರ್, ಈಗ ಸೆಂಟ್ರಲ್ ಅಲ್ಲೂ Yatnal ಜೊತೆ ಯಾರು ಇದಾರೋ ಇಲ್ಲ ಸರ್, ಬಿಜೆಪಿಯಲ್ಲಿ ಒಂಟಿ ಆದ್ರ ಅನ್ನೋ ಸರ್ Yatnal ಅಲ್ಲ ಸರ್, Yatnal ಏಕಾಂಗಿ ಆದ್ರ ಅಂತ ಸರ್ ಎಲ್ಲ ಒಂದ್ ಕಡೆ.
ಯಾರೂ ಇಲ್ಲಪ್ಪ ಜಗತ್ತಿನಾಗ, ಯಾರೂ ಯಾರು ಜೋಡ ಇಲ್ಲ. ಮುಂದೇನು ಕರೋನಾದಾಗ ಯಾರು ಜೋಡ ಯಾರಿದ್ರು? ಅಪ್ಪ ಮಕ್ಕಳಿಗೆ ಬಂದ್ರೆ ಮಕ್ಕಳೇ ನೋಡ್ಯಾರೇನು, ಮುಟ್ಟ್ಯಾರೇನು? ಹೆಂಡತಿ ಮಕ್ಕಳ್ಯಾರ ಮುಟ್ಟ್ಯಾರೇನು? ಹಂಗೆ ನಾವು
ಸರ್ ಸರ್.
ಯಾರು ಬೇಕಾಗಿಲ್ಲ ನನಗೆ. ಜನ ನನ್ನ ಹಿಂದದಾರ. ನೀವು ಚಾಮರಾಜನಗರನಾಗ ಕೇಳ್ರಿ, ಕೋಲಾರನಾಗ ಕೇಳ್ರಿ, ಇಲ್ಲಿ ಬಸವ ಕಲ್ಯಾಣದಾಗ ಕೇಳ್ರಿ, ಏನು ಹೇಳ್ತಾರೆ? ಗೌಡ್ರ ನೀವು ಹಿಂಗೆ ಇರತ್ತಾರ. ಮುಖ್ಯಮಂತ್ರಿ ಬಗ್ಗೆ ಏನೂ ಆಗೋದು ಬೇಡ, ಒಬ್ಬ ಖಡಕ್ ಮಾತಾಡೋ ಬೇಕಾಗೈತಿ ರಾಜ್ಯಕ್ಕೆ.